ಹ್ಮ್ ಹೇಳಿ ಇವಾಗ ನಿನ್ ಬಾಯಿಂದ ಹೇಳು, ಏನಂತ ಬೈದೆ ಹೇಳು. ಅಜ್ಜಿಗೆ ಏನಂತ ಬೈದೆ, ದರ್ಶಿಗೆ ಏನಂತ ಬೈದೆ?
ಅಜ್ಜಿಗೂ ದರ್ಶಿಗೂ ಒಂದೇ ಬೈದ.
ಒಂದೇ ತರ ಬೈದ. ಏನಂತ ಬೈದೆ?
ಕೇಳ್ಕ ನನ್ ಸುದ್ದಿಗೆ
ಏನಂತ ಬೈದೆ?
ನನ್ ಕಡೆ
ಏನಾರ ಬಂದ್ರೆ ಇನ್ನೊಂದ್ಸಲ
ಏನಂತ ಬೈದೆ?
ನನ್ ಕಡೆ ಬಂದ್ರೆ ಮಾಡಿರ್ತಾನಂತ.
ಏನ್ ಕಡೆ ಏನಂತ?
ನನ್ ಕಡೆ ಬಂದ್ರೆ ಮಾಡಿದ್ದಾನಂತ.
ಅಜ್ಜಿ ಹೊಡಿತೀಯ ಹಂಗಾರೆ ನೀನು?
ಇಲ್ಲ.
ದರ್ಶಿ ಹೊಡಿತೀಯಾ? ಹಾ, ನೀನ್ ಏನು ಇವನು ನೋಡಿ ಇಲ್ಲಿ ಬಾ, ಇಲ್ಲ ಇಲ್ಲ ಅಂತ ಇವನು.
ನೋಡ್ಕತ್ ನೋಡ್ಕತ್ ಬೆಳಗ್ಗೆ
ಏಯ್ ಏನೋ ಅಕ್ಕಂಗೆ ಹೊಡಿತೀನಿ ಇವಾಗ ಇರು ನಾನು. ಅಕ್ಕ ತಪ್ಪು ಮಾಡೋಳೆ, ಅಕ್ಕಂಗೆ ಹೊಡಿತೀನಿ. ನಿನ್ಗೆ ನಾನು ಎರಡು ಸಲ ಹೇಳೋದು ದೊಡ್ಡವ್ರಿಗೆ ಹಿಂದಿರ್ಕೊಂಡು ಮಾತಾಡಬಾರ್ದು ಅಂತ ಹೇಳ್ತೀನ ಹೇಳೋದು ನಿಂಗೆ ನಾನು?
ಜಾಸ್ತಿ ಜನ ಹೇಳ್ತೀಯ.
ಮತ್ತೆ ನಾನು ನಾನು ಹೇಳ್ದಾಗೆಲ್ಲ ಏನಂತ ಹೇಳಿ ನೀನು?
ಸರಿ ಆಯ್ತು, ಬೈಯಲ್ಲ ಅಂತೀನಿ.
ತಿರ್ಗಿ ಮತ್ತೇನಕ್ಕೆ ಬೈದೆ? ಏನಕ್ಕೆ ಬೈದೆ?
ಬೇಡ ಹೊಡೆಯೋದು
ಯಾರು? ಯಾರಿಗೆ?
ನನ್ಗೆ.
ನಾನು ನಿನ್ಗೆ ಹೊಡಿಬಾರ್ದಾ? ಯಾಕೆ ಹೊಡಿಬಾರ್ದು?
ಬೇಡ, ಏಟಾಗ್ತದ ಅದಕ್ಕೆ.
ಯಾಕೆ? ಏಟಾಯ್ತದ? ಮತ್ ನೀನ್ ಯಾಕೆ ತಪ್ಪು ಮಾಡ್ತೀಯ? ಹೊಡೆದ್ರೆ ಏಟಾಯ್ತದೆ.
ಹೌದು,
ನೀನ್ ದೊಡ್ಡವ್ರಿಗೆ ಹಿಂದಿರ್ಕೊಂಡು ಅಂದಾಗ ಬೇಜಾರಾಗಲ್ವಾ?
ಅಜ್ಜಿಗೆ ದರ್ಶಗ.
ಈ ದರ್ಶಕ್ ಏನು ಗೊತ್ತಾಗಲ್ಲ. ಆಯ್ತು, ದರ್ಶನ ನೀನು ಪ್ರೀತಿ ಮಾಡ್ಬೇಕು.
ಹೌದು.
ಅಜ್ಜಿ ಅಜ್ಜಿಗೆ ಹಿಂದಿರ್ಕೊಂಡು ಹಂಗೆಲ್ಲ ಅಂತಾರ? ಮತ್ತೆ ಯಾಕಂತೀಯ?
ಸಾರಿ ಕೇಳ್ಬಿಟ್ಟು ಬಿಡುವಾಗ
ಯಾಕೆ ಯಾಕಂತೀಯ ಅಜ್ಜಿಗೆ? ಹಂಗಂದ್ರೆ ಗುಡ್ ಗರ್ಲ್ ಅಂತಾರ ನಿನ್ನ?
ಇಲ್ಲ, ಬ್ಯಾಡಲ್ಲ ಅಂತಾರೆ.
ನಿನಗೆ ಬ್ಯಾಡ್ ಗರ್ಲ್ ಅನ್ಸ್ಕೊಳಕ್ಕೆ ಇಷ್ಟನಾ?
ಇಲ್ಲ,
ಮತ್ತೆ ಏನ್ ಅನ್ಸ್ಕೊಳಕ್ ಇಷ್ಟ ನಿನಗೆ?
ಗುಡ್ಗಲ್ ಅನ್ಸ್ಕೊಳಕ.
ಹಾ, ಮತ್ತೆ ಯಾಕೆ ನೀನ್ ಗುಡ್ ಗರ್ಲ್ ಅನ್ಸ್ಕೊಳಲ್ಲ?
ಅನ್ಸ್ಕೊತೀನಿ ಇವಾಗ.
ಯಾವಾಗ? ಪ್ರತಿ ದಿನ ಇದನ್ನೇ ಹೇಳ್ತೀನಿ ನಂಗೆ ನೀನು.
ಕಡ್ಡಿ ಕಡ್ಡಿ ತಗೊಂಡ್ ಕಡ್ಡಿ
ಇನ್ಮೇಲೆ ತಪ್ಪು ಮಾಡಲ್ಲ ತಪ್ಪು ಮಾಡಲ್ಲ ಅಂತೀಯಾ, ಮತ್ತೆ ಅದೇ ತಪ್ಪು ಮಾಡ್ತೀಯಾ? ಹೇಗ್ ನಿನ್ಗೊಂದ್ ಸ್ವಲ್ಪನೂ ಭಯ ಇಲ್ವಾ?
ಕೊಡಬೇಕು ಕೊಂಡ್ಗಿಟ್ಕೊಂಡ್ರಿ.
ಹಾ, ನಿನ್ಗೊಂದ್ ಸ್ವಲ್ಪನೂ ಭಯ ಇಲ್ವಾ?
ಆಯ್ತಾ, ನಿನ್ ಭಯ.
ಯಾರ್ ಭಯ ಐತೆ? ನಾನೇನ್ ಸಿಂಹನಾ? ಹಾ, ನಾನೇನ್ ಸಿಂಹನಾ?
ಏಯ್
ನೀವು ಮಾಡಿದ್ಯಾ?
ಏನ್ ಕುಡಿತೀನಿ?
ಬಾತ್ಲು ಮನೆ ಬಾಗ್ಲಾಕ್ ಬಾರ್ಲ,
ದಪ್ಪ ಮಾಡಕ್ಕೆ, ದಪ್ಪ
ಹಾ
ನೋಡು ವಾಸನೆ ಹೆಂಗ್ ಬರ್ತದ
ಮಾಡಾದ್ರೆ
ಹಾ, ಯಾಕೆ ತಪ್ಪು ಮಾಡ್ತೀಯ ನೀನು?
ಮಾಡುತ್ತೆ.
ಯಾಕೆ ತಪ್ಪು ಮಾಡ್ತೀಯ? ತಪ್ಪು ಮಾಡ್ಬಾರ್ದಲ್ವಾ? ಏನ್ ಸ್ಮೆಲ್ಲ?
ದಪ್ಪ ಮಾಡೋದು.
ಏನ್ ಇಷ್ಟೊಂದು ಗಬ್ಬು?
ಹ್ಮ್
ಬಾಕ್ಲ ಹಾಕೊಂಡ್ ಬಂದಿದ್ದೆ ನಾನು, ಇವ್ರು ತಕ್ಕೊಂಬಂದವ್ರು.
ಬಾಗ್ಲಾಕ್ ಬರಪಲ್ಲಿ.
ಏ ಬಡಗಪ್ಪ, ಬಾಕ್ಲ ಮೇಲೆ ಬಾಯಿ ಹಾಕು ಹಾಕು ಇವಾಗ.
ಹ್ಮ್ ಸರಿ ಬಿಡು, ಆಯ್ತು, ಬಾ ಎದ್ ಬಾ.
ಈಗ ಬಾರ ಹೋಗ ಹೊಡಿತಾ
ಅಕ್ಕಂಗೆ ಹೊಡಿತೀನಿ, ಅಕ್ಕಂಗೆ ಹೊಡಿಯೋಣ. ಎದ್ ಬಾ ಕೆಳಗಡೆ, ಕೆಳಗಡೆ ಬಾ, ಮಲ್ಕೊಳ್ಳೋಣ. ಯಾಕೆ ನನ್ ನನ್ನ ಪಕ್ಕ ಮಲ್ಕೊಳಲ್ವಾ?
ಸೋಫಾ ಮೇಲೆ ಮನೆ ಮ್ಯಾಲೆ ಅಲ್ಲೇ ಮನೆ.
ಹಾ, ನನ್ ನನ್ನ ಪ ನನ್ನ ಪಕ್ಕ ಮಲ್ಕೊಳಕ್ ಬರಲ್ವಾ? ಎಲ್ಲಿ ಮಲ್ಕತ್ತೀಯಾ? ಸೋಫಾ ಮೇಲೆ ಮಲ್ಕತ್ತೀಯಾ? ಹೌದಾ? ಏಯ್ ಏಯ್ ಜಿರ್ಲೆ ಅವಾಗಲೇ ಹೋಯ್ತು ಅಂದಲ್ಲ, ಯಾಕಡೆಗೆ ಹೋಗಿದ್ದದು?
ಸೋಫಾ ಕಡೆಗೆ ಹೋಯ್ತಲ್ಲ ತಪ್ಪದು.
ಇದು ಆ ಬೆಡ್ಶೀಟ್ ಕೆಳಗಡೆ.
ಹ್ಮ್
ಏ ಏನದು
ಹೊಟ್ಟೆ ಮೇಲೆ ಕಾಲ್ ಮಾಡ್ಕೊಂಡು.
ನೋಡ್ದಾ? ಜಿರ್ಲೆಗಿರೋ ಭಯ ನನ್ ಕಂಡ್ರೆ ಇಲ್ವಲ್ಲೋ? ಆ ಆ ಜಿರ್ಲೆ ಕಂಡ್ರೆ ಅಷ್ಟು ಹೆದರ್ಕೊಂತೀಯ?
ಇದೇನ ಇಷ್ಟೊಂದು ಗೊಬ್ಬಡಿತ ಇವತ್ತು ಮಾಡೋದು.
ಹ್ಮ್ ಯಾರು ಸಾರಿ ಕೇಳ್ಬೇಕು ಹೇಳಿಗ್ ನೀನು?
ಆಚೆಗೆ
ಕೇಳ್ದ? ಯಾಕೆ ಕೇಳಿಲ್ಲ? ಯಾಕೆ ಕೇಳಿಲ್ಲ?
ಊಟ ಜಾಸ್ತಿ ಆಯ್ತು ಅದಕ್ಕೆ.
ಊಟ ಜಾಸ್ತಿ ಇರ್ತಾರೆ.
ಮತ್ತ ಅವಾಗ್ಲೇ ಕೇಳ್ತಿದ್ದೆ, ಇವತ್ ನಾವು ಊಟ ಮಾಡಿದ್ವಾ ಅಂತ ಕೇಳ್ದೆ ಅವಾಗ್ಲೇ. ಅವಾಗ್ಲೇ ಹೆಂಗೆ ಕೇಳ್ತಾಳೆ, ನಾವ್ ಇವತ್ತು ಊಟ ಮಾಡಿದ್ವಾ ಅಮ್ಮ ಅಂತ.
ಊಟ ಮಾಡ್ಬೇಕು ಹೇಳಿ ಬಿಡು.
ಹೊಟ್ಟೆ ಹಸಿತಿತ್ತೇನಲ್ಲ ನಿಂಗೆ?
ಹಸಿರು ಸುದ್ದಿ
ಹೊಟ್ಟೆ ಹಸಿತಿತ್ತ ಮತ್ತೆ? ಹಾ,
ತಟ್ಟೆ ಹೋಯ್ತವೆ.
ಆಗೋ ನಾಯಿ ಅಂದ್ರೆ
ಹೊಟ್ಟೆ ಹಸಿತಿದ್ಯಾ ಇಲ್ವಾ? ಹ್ಮ್ ಸರಿ, ಹೋಗಿ ಸಾರಿ ಕೇಳು, ಹೋಗು. ಹೆಂಗ್ ಕೇಳೋದು ಸಾರಿ, ಹೆಂಗ್ ಕೇಳ್ತೀಯ ನೋಡ್ತೀನಿ.
ಅಜ್ಜಿ ಸಾರಿ.
ಹಂಗ್ ಕೇಳಿದ್ರು ಇಷ್ಟ ಆಗಲ್ಲ.
ಹೆಂಗ ಹೆಂಗ್ ಕೇಳೋದು? ಅಜ್ಜಿನ ತಪ್ಕೋಬೇಕು, ಪುತ್ತ ಕೊಡ್ಬೇಕು, ಸಾರಿ ಕೇಳ್ಬೇಕು, ಆ ಥರ ಕೇಳೋದು.
ಹ್ಞೂ ಆಯ್ತು, ಸಾರಿ ಪುತ್ತ ಕೊಡು, ಪುತ್ತ ಕೊಡು.
ಹೆಂಗ ಸಾರಿ ಕೇಳೋದು?
ಬತ್ತ ಗುಡ್ಡೆ ಕೇಳಬೇಕು.
ಹಾ, ಮನಸ್ಫೂರ್ತಿಯಾಗಿ ಕೊಡ್ಬೇಕು.
ಹೌದು.
ಹಾ, ಕೊಡು, ಹೆಂಗ್ ಕೊಡ್ತೀಯ ನೋಡ್ತೀನಿ. ದರ್ಶನ ನೋಡ್ ಕಲ್ತ್ಕದೆ. ಹೋಗು ನೀನು, ಹೋಗು ಅಜ್ಜಿತಕ್ಕೆ, ಅಜ್ಜಿತಕ್ಕೆ ಹೋಗು, ಹೋಗು.
ಅಜ್ಜಿ ಸಾರಿ.
ಇಲ್ಲ ಆಯ್ತು ಕೊಡು. ಇಲ್ಲ ನಾನೊಂದು ಕೊಡ್ತೀನಿ ಕೊಡು. ಹ್ಮ್ ಹ್ಮ್ ನೀನು ಒಳ್ಳೆ ಮಗನೇ. ನಾ ಸುಮ್ಮನೆ ಹೇಳ್ದೆ ಅಪ್ಪನು ಬೋಯ್ತು ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಅಂತ.
ಆಯ್ತಾ?
ನೀನ್ ಪುತ್ತ ಕೊಡ ಲೈ, ನೀನ್ ಪುತ್ತ ಕೊಡುವ.
ಹ್ಮ್ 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 ಅಜ್ಜಿಗೆ ಪುತ್ತ ಕೊಡೋಗಪ್ಪ.
ಹಾ
ದರ್ಶು, ಅಜ್ಜಿಗೆ ಪುತ್ತ ಕೊಡೋಗು, ಹೋಗು.
ಅಕ್ಕ ಕೊಡ್ಲಿವಾ ಬಾ. ಹ್ಮ್ ಪುತ್ತ ಕೊಡು.
ಹಾ ಹಾ, ಪುತ್ತ ಕೊಡು.
ಅವ್ವ ಯವ್ವ ಯವ್ವ
ಅಮ್ಮ ಕೊಟ್ಟ, ಹೇಳಿದ ತಕ್ಷಣ ಕೊಟ್ಬಿಟ್ಟ. ಹಾ ನೋಡು, ಅವನು ಹೆಂಗೆ ಹೇಳಿದ ಮತ್ತೆ ಕೇಳ್ತೇನೆ, ಆಯ್ತಾ? ಹಾ, ನೀನು ದೊಡ್ಡವನಾಯ್ತಾ ದೊಡ್ಡವನಾಯ್ತಾ ಜಾಣ ಬುದ್ಧಿವಂತ ಆಗ್ಬೇಕು ಮನೆ.
ಅಯ್ಯೋ ಅಯ್ಯೋ.
ಹಿಂಗೆಲ್ಲ ಬೈಸ್ಕೋಬಾರ್ದು, ತಪ್ಪು ಮಾಡಬಾರ್ದು, ಆಯ್ತಾ? ಹ್ಞೂ ಬಾ ಬಾ ಅಷ್ಟೇ ಬಾ, ನಾನು ಹಿಂಗೇನು ಹೊಡಿಯಲ್ಲ ಕಣ್, ಬಾ.
ಹಾ ಪಾಯ್ತು ಹೋಗ್.
ಸುಮ್ ಸುಮ್ಮನೆ ನಾನು ಹಿಂಗೆ ಯಾಕೆ ಕೊಡಿನಿ, ಸುಮ್ಮನೆ ಎದುರಿಸ್ತೀನಿ ಅಷ್ಟೇ, ಬಾ.
ನೀನ್ ಜಾಣ ಮಗಳಿದ್ದೀಯ ಒಂದೊಂದ್ಸಲ ಇಲ್ಲ ಅಂತ ಯಾರು ಹೇಳ್ತಾರೆ?
ಸರಿ ಬಾ, ಬಾ ಇಲ್ಲಿ. ಜಾಣ ನನ್ನ ಕರೆ ಮಗ ಅವನು, ಕರಿಯ ಜಾಣ ಕರಿಯ ಇದು, ಬಾ.